Hi friends, good afternoon. ನಾನು ವ್ಲಾಗ್ನ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೆ. ಡ್ಯೂಟಿ ಮುಗಿಸ್ಕೊಂಡು ನಾನು ಸ್ವಲ್ಪ ಬುಕ್ಸ್ ಬರೆಸ್ಕೋಬೇಕಿತ್ತು, ಹೇಳಿಸ್ಕೋಬೇಕಿತ್ತು ಬರೆಯೋದನ್ನು. ಹಾಗಾಗಿ ನಮ್ಮ ಪಕ್ಕದವರು ಮಲ್ರಾಜ್ಪಟ್ಟಣ ಅಂಗನವಾಡಿಗೆ ರತ್ನ ಮೇಡಮ್ ಜೊತೆ ಹೇಳಿಸ್ಕೊಳ್ಳೋಣ ಅಂತ ಹೇಳಿ ಬಸ್ಸಲ್ಲಿ ಹೋಗ್ತಾ ಇದ್ದೆ. ಸೊ ಇವಾಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ.
ಟೈಮು ಆಲ್ರೆಡಿ ಮುಗೀತು. ಸೊ ಡ್ಯೂಟಿ ಮುಗಿಸ್ಕೊಂಡು ಬಂದೆ. ಇಲ್ಲಿ ಪಕ್ಕದೂರು ಅಂಗನವಾಡಿಗೆ ಬಂದಿದ್ದೀನಿ. ಸ್ವಲ್ಪ ಬುಕ್ಸ್ ಬರೆಯೋದು ನಿನ್ನೆ ಅರ್ಧ ಹೇಳಿಸ್ಕೊಂಡಿದ್ದೆ, ಇವತ್ತು ಅರ್ಧ ಹೇಳಿಸ್ಕೊಬೇಕಿತ್ತಲ್ಲ. ಹಾಗಾಗಿ ಟೈಮ್ ಬಂದು ಆಲ್ಮೋಸ್ಟ್ 4:15 ಆಯಿತು. ಇವತ್ತು ಫುಲ್ ಡ್ಯೂಟಿ ಮಾಡಿಕೊಂಡೇ ಬಂದೆ. ಒಂದು 6 ಗಂಟೆ ತನಕನಾದರೂ ಹೇಳಿಸ್ಕೊಂಡು ಹೋಗೋಣ ಅಂತ. ಮೇಡಮ್ ಎಷ್ಟೊತ್ತು ತನಕ ಹೇಳ್ಕೊಡ್ತಾರೆ ಅಷ್ಟೊತ್ತು ತನಕ. ನಂಗೆ 5:30 ರಿಟರ್ನು, ಇನ್ನು 1 ಅವರ್ ಟೈಮ್ ಇದೆ ನನಗೆ. 5:40ಕ್ಕೊಂದು ಬಸ್ ಇದೆ. ಸೊ ಆ ಬಸ್ನ ಕ್ಯಾಚ್ ಮಾಡಬೇಕು. ಪೆನ್ ಇರಲಿಲ್ಲ, ಸೊ ಬ್ಲ್ಯಾಕ್ ಪೆನ್ನಲ್ಲಿ ಬರಿತಾ ಇದೆ. ನಾವು ಬ್ಲ್ಯಾಕ್ ಪೆನ್ ಯೂಸ್ ಮಾಡೋಂಗಿಲ್ವಂತೆ, ಅದಕ್ಕೆ ಅವತ್ತಿಂದ ಪೆನ್ ತೊಗೊಳಕ್ಕಾಗಿರಲಿಲ್ಲ. ಬ್ಲೂ ಪೆನ್ ತೊಗೊಂಡೆ. ಹಾಗೆ ಕುರ್ಕುರೆ ನೋಡಿದ್ನಲ್ವ, ಸೊ ಕುರ್ಕುರೆ ಎತ್ಕೊಂಡೆ ತಿನ್ನೋಣ ಅಂತ ಹೇಳಿ. ಇನ್ನೊಂದು 5 ಮಿನಿಟ್ಸ್ ಅಂಗನವಾಡಿ ಸಿಗುತ್ತೆ. ಎಲ್ಲ ಹತ್ರನೂ ನಡಿಬೇಕು. ನಡೆದು ನಡೆದು ನನಗೂ ಸಾಕಾಗಿ ಹೋಗ್ಬಿಟ್ಟೈತೆ. ಇವ್ರು ಯಾಕೆ ಹಿಂಗೆ ಮಾತಾಡ್ಕೊಂಡೈತವಳೆ ಅಂತ ನನಗೆ ತಿರುಗಿ ನೋಡ್ತಾವ್ರೆ ಗೈಸ್. ಬನ್ನಿ, ಇಲ್ಲಿ ಮಾತಾಡೋದಿಲ್ಲ ಸದ್ಯಕ್ಕೆ, ಆಫ್ ಮಾಡ್ತೀನಿ ಫೋನ. ಜನ ಎಲ್ಲ ನನ್ನೇ ನೋಡ್ತಾರೆ. ಅರ್ಧ ಗಂಟೆಯಿಂದ 5 ಗಂಟೆಯಿಂದ ವೆಯ್ಟ್ ಮಾಡಿದೆ. 5:35ಕ್ಕೆ ಬೆಟ್ಟದಪುರ ಬಸ್ ಬರ್ತೈತೆ. ಇದೇ ರೋಡಲ್ಲಿ ಇದೇ ಜಾಗದಲ್ಲಿ ಅರ್ಧ ಗಂಟೆಯಿಂದ ವೆಯ್ಟ್ ಮಾಡಿದ್ದೀನಿ. ನಿಲ್ಲಿಸ್ತಾರ ಅಣ್ಣ, ನಿಲ್ಸೋಣ. ಅಲ್ಲಿಂದ ಇಲ್ಲಿಗೆ ಬಸ್ಸಲ್ಲಿ 2ರಿಂದ 3 ನಿಮಿಷ, ಅಲ್ಲಿಂದ ಇಲ್ಲಿ 3 ನಿಮಿಷಕ್ಕೆ ಬರೋಕ್ಕೆ ಅರ್ಧ ಗಂಟೆ ಕಾದಿದ್ದೀನಿ. ಬನ್ನಿ ಇವಾಗ ಬೇಗ ಬೇಗ ಮನೆಗೆ ಹೋಗೋಣ. ಫ್ರೆಂಡ್ಸ್, ಇವಾಗ ಇದನ್ನೆಲ್ಲ ತೊಳೆಯೋಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಕೃತು ಬಂದಿದ್ಲಲ್ವ, 2 ದಿನ ಇದ್ಲಲ್ವ, 2 ದಿನಕ್ಕೆ 4 ಜೊತೆ ಬಟ್ಟೆ ಹಾಕ್ಕೊಂಡಿದ್ಲು. ಅದೊಂದು 2 ಜೊತೆ ಇಲ್ಲೇ ಐತೆ, ಅದು ತೊಳೆದಿಲ್ಲ, ತೊಳೆಯೋಕೆ ಹಾಕಿದೆ. ಸೊ ಬೆಳಗ್ಗೆ ಸ್ನಾನ ಮಾಡೋದನ್ನ ಅದೊಂದು ಜೊತೆ. ಇವಾಗ ಸೀರೆ ಎಲ್ಲ ತಾವು ಹೊಲ್ದಾಡಿ ಗಲೀಜಾಗ್ಬಿಟ್ಟೈತೆ. ಬೀರಿಗೆ ಹಂಗೆ ಬೀರ್ಗಿಡಕ್ಕೆ ಮನಸ್ಸಾಗಲ್ಲ, ಅದಕ್ಕೆ ಸೀರೆನೂ ತೊಳೆಯೋಕೆ ಹೋಗ್ತಾ ಇದ್ದೀನಿ. ಸೊ ತೊಳೆದ್ಬಿಟ್ಟು ಒಂದು ಟಾಪು ಸ್ಟಿಚಿಂಗಿಗೆ ಕೊಟ್ಟಿದ್ದೆ ಮೊನ್ನೆನೇ, ನಿನ್ನೆನೋ ಮೊನ್ನೆನೋ ಕೊಟ್ಟಿದ್ದೆ, ಅದು ಇಸ್ಕೊಂಡೇ ಬಂದಿಲ್ಲ. ಸೊ ಇದನ್ನು ಬಟ್ಟೆ ಒಗೆದು ಮುಖ ತೊಳ್ಕೊಂಡು ತಲೆ ಹಿಂದಕ್ಕೆ ಸ್ವಲ್ಪ ಬಾಚ್ಕೊಂಡು, ಸೊ ಬಟ್ಟೆ ಒಗೆದ್ಬಿಟ್ಟು ಫ್ರೆಶಪ್ ಆಗೋಣ ಅಂದ್ಕೊಂಡೆ. ಹೋಗಿ ಅದು ಕುರ್ತಾ ಟಾಪ್ ಇಸ್ಕೊಂಡು ಬರಬೇಕು. ಅಮ್ಮ ಒಂದೇ ಒಂದು ದಿನ ನನ್ನ ಕೈಲಿ ಬಟ್ಟೆ ಒಗಿಸ್ಲಿಲ್ಲ. ಈಗ ನಮ್ಮ ಬಟ್ಟೆ ನಾವೇ ಒಕ್ಕೋಬೇಕು. 6:15 ಆಗೋಯ್ತು ಟೈಮು. ಬನ್ನಿ ಬಟ್ಟೆ ಒಗೆಯೋಣ. ಬಟ್ಟೆ ಒಗೆದು ಬೇಗ ಬೆಳಗ್ಗೆ ಪಲಾವ್ ಮಾಡಿಟ್ಟಿದ್ನಲ್ಲ ಅದಿಲ್ಲೇ ಇದೆ. ನನಗೀಗ ನೈಟ್ಗೆ ಊಟಕ್ಕಾಗುತ್ತೆ. ಬಟ್ಟೆ ಒಗ್ದಾಯಿತು. ಇಲ್ಲಿ ಟವಲು ಸೀರೆಗಳು ಹಾಕಿದ್ದೀನಿ. ಆ್ಯಂಡ್ ಹಿಂದ್ಗಡೆ ಕತ್ತಲೆ ಆಗಿದೆ, ಕಾಣ್ತಾ ಇಲ್ಲ. ಹಿಂದ್ಗಡೆಗೆ ನಂದು ನನ್ನ ಮಗಳದು, ಮುಂದೆ ಇರೋದು ಯಾರ್ದೋ ಬೇರೆ ಯಾರ್ದೋ ಕೇಳಬೇಡಿ. ಇಲ್ಲಿ ಹಿಂದೆ ಹಾಕಿದ್ದೀನಿ ನೋಡಿ, ಅದು ನನ್ನ ಮಗಳದ್ದು ಹಾಕ್ಕೊಂಡಿದ್ದೀನಿ. ಫ್ರಂಟ್ ಮಾತ್ರ ಇದೊಂದೆರಡು ಸೀರೆ ಒಣಗಾಕಕ್ಕೆ ಬರಲಿಲ್ಲ, ನಗಾಡಬೇಡಿ ಯಾರು. 5 ನಿಮಿಷದಿಂದ ಹರಸಾಹಸ ಪಟ್ಟು ಹೆಂಗೋ ವಿಚಿತ್ರವಾಗಿ ಸೀರೆ ಒಣಗಾಕ್ತೆ. ಅಂದರೆ ಕೆಳಗಡೆ ಬಿದ್ದೋಗಿತ್ತು ಅಂಥೇಳಿ ಆ ಥರ ಒಣಗಾಕ್ಬಿಟ್ಟು ಮೇಲ್ಗಡೆಯಿಂದ ನೀರು ಊದಿದ್ದೀನಿ. ನಂಗೆ ಸೀರೆ ಒಣಗಾಕಕ್ಕೆ ಬರೋಲ್ಲ ಇದುವರೆಗೂ. ಫುಲ್ಲು ಕತ್ತಲೆ ಆಗೋಗಿದೆ ಗೈಸ್. ಈಗ ಫೋನ್ ಮಾಡ್ತೀನಿ, ಇಷ್ಟೊತ್ತಲ್ಲಿ ಬಂದು ಟಾಪ್ ಇಸ್ಕೊಳ್ಳ ಅಥವಾ ಬೆಳಗ್ಗೆಗೆ ಇಸ್ಕೊಳ್ಳ ಅಂತ ಹೇಳಿ. ಟೈಮ್ ಆಲ್ರೆಡಿ 6:45 7 ಗಂಟೆ ಆಗೋಯಿತು. 6:45 ಎಷ್ಟು ಗಂಟೆ?
6:45, 6:45. ಬನ್ನಿ ಇವಾಗ ಒಳಗಡೆ ಹೋಗೋಣ. Hi friends, good morning, welcome back to my channel. ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಬಟ್ ಸಕ್ಸಸ್ಫುಲ್ ಆಗಲಿಲ್ಲ. Because start ಮಾಡಿದಾಗಲೇ 5:35 ಆಗಿತ್ತು. ಅಲ್ಲ, ಅದಕ್ಕಿಂತ ಮುಂಚೆನೇ ಸ್ಟಾರ್ಟ್ ಮಾಡಿದೆ, ಸಾರಿ. ಬಸ್ಸಲ್ಲಿ ಹೋಗ್ಬೇಕಾದ್ರೆ ಮಧ್ಯಾಹ್ನ 3:30 4 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು. ಹೌದು. ಅದಾದಮೇಲೆ ಅಲ್ಲಿ ಅಂಗನವಾಡಿಲೂ ನಾನು ಮಾಡ್ಕೊಳ್ಳಲ್ಲ ಗೊತ್ತಲ್ಲ, ಡ್ಯೂಟಿ ಅವರ್ಸಲ್ಲಿ ಮಾಡಲ್ಲ. ಸೊ ಡ್ಯೂಟಿ ಮಾಡ್ತಾಯಿದ್ದೆ, ನಾನು ಬುಕ್ಸ್ ಬರ್ಸ್ಕೊತಾ ಇದ್ದೆ, ಹೇಳಿಸ್ಕೊತಾ ಇದ್ದೆ. ಅಲ್ಲಿಂದ ಹೊರಗಡೆ ಬಂದ ಮೇಲೆ ಕಂಟಿನ್ಯೂ ಮಾಡಿದೆ. ಅದಾದಮೇಲೆ ಏನಾಯಿತು, 7:30ಗೆ ಪಲಾವ್ ಇತ್ತಲ್ಲ, ಸೊ ಪಲಾವ್ನೇ ಬಿಸಿ ಮಾಡಿಕೊಂಡು ತಿಂದು ಒಂದು 10 ಗಂಟೆ ತನಕ ಫೋನ್ ನೋಡಿ ಮಲ್ಕೊಬಿಟ್ಟೆ. ಆ್ಯಂಡ್ ಯಪ್ಪ ಯಪ್ಪ ಗೈಸ್, ನಿಜ ಒಂದು ಮಾತು ಹೇಳಲಾ, ಟೈಮ್ ಬಂದು ಹತ್ತತ್ರ 7 ಗಂಟೆ ಆಗೋಯ್ತು. ಹಿಮ ಬಿದ್ದಿದೆ ಹಿಂದ್ಗಡೆ, ನನ್ನ ಹಿಂದ್ಗಡೆ ನೀವು ನೋಡಬಹುದು. ಏನು ಗೊತ್ತಾ, ನಾನು ಇಷ್ಟು ಪ್ಯಾಕ್ ಮಾಡ್ಕೊಂಡು ಮಲ್ಕೊಂಡಿರ್ತೀನಿ, ಬೆಡ್ಶೀಟ್ ಫುಲ್ ಹೊಚ್ಕೊಂಡು, ಹಂಗೂ ಫುಲ್ ಚಳಿ ಅಂದ್ಕೊಳ್ಳಿ. ಆ ಚಳಿಗೆ ನಂಗೆ ಎಚ್ಚರ ಆಗೋಗ್ಬಿಡುತ್ತೆ. ಆ್ಯಂಡ್ ನನ್ನಲ್ಲಿರುವಂಥ ಟೆನ್ಷನ್ಗಳಿಗೆ ಗೈಸ್ ಏನು ಗೊತ್ತಾ, ನಾನು ವೀಡಿಯೋ ಏನೇ ಮಾಡಾಕಿದ್ರೂ ನೋಡ್ತಾರೆ ಕಳ್ಳಬೆಕ್ಕುಗಳು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಸರ್ಚ್ ಮಾಡಿ ಸರ್ಚ್ ಮಾಡಿ ನನ್ನ ಚಾನಲ್ನ ನೋಡ್ತಾರೆ. ನೋಡ್ಕೊಳ್ಳಿ, ಅವ್ರು ನೋಡ್ತಾರೆ ಅಂತಾರೆ, ನಾನು ಇನ್ನೂ ಉಗಿತೀನಿ. ಗೈಸ್, ಇನ್ನೊಂದು ವಿಚಾರ ಏನು ಅಂದರೆ, ಖುಷಿ ವಿಚಾರ ಫಸ್ಟ್ ಹೇಳ್ತೀನಿ. ನನಗೆ ನಮ್ಮೂರಲ್ಲಿ ಜನಗಳು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ, ಮಾತಾಡಿಸ್ತಾರೆ. ನೀನೇ ನಮ್ಮ ಅಂಗನವಾಡಿ ಟೀಚರು, ಪಾಪ ನಿಂಗೆ ಚಿಕ್ಕ ವಯಸ್ಸಲ್ಲೇ ಈ ಥರ ಆಯಿತು, ಕೆಲಸ ಆಗಿದ್ದು ಒಳ್ಳೆಯದೇ ಆಯಿತು, ಹೆಂಗೋ ನಿನ್ನ ಜೀವನ ನೀನು ಮಾಡ್ಕೊಂಡು ಹೋಗು, ಮಗಳಿದ್ದಾಳೆ, ಮಗಳು ಸಾಕೋಕೆ ಒಂದು ಆಧಾರ ಆಯಿತು ಅಂತಾರೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಜನಗಳು ನನಗೆ ಸಪೋರ್ಟ್ ಮಾಡ್ತಾರೆ, ಮಾತಾಡಿಸ್ತಾರೆ. ಹಿಂಗೆಲ್ಲ ಆಗೋಯ್ತಲ್ಲ ನಿನ್ನ ಲೈಫಲ್ಲಿ, ಏನೋ ಒಂದು ಕೆಲಸ ಸಿಕ್ಕಿದೆ, ಜೀವನ ಮಾಡ್ಕೊಂಡು ಹೋಗು ಅಂತ ಹೇಳ್ತಾರೆ, ಧೈರ್ಯ ಹೇಳ್ತಾರೆ. Because ನನಗೆ ಮುಂಚೆ ಏನೇನೋ ಆಗೋಗಿದೆ ನನ್ನ ಲೈಫಲ್ಲಿ, ಒಬ್ಬರೇ ಒಬ್ಬರು ಪರ್ಸನ್ ಗೊತ್ತಿರಲಿಲ್ಲ ಗೈಸ್ ಗಂಗೂರಲ್ಲಿ. ಯಾಕಂದರೆ ನಾವು ಆಸ್ತಿ ಎಲ್ಲ ಕೇಳಬೇಕಾದ್ರೆ ನ್ಯಾಯಕ್ಕೆ ಕೂರಿಸಿದ್ವಲ್ಲ, ಒಂದು 2-3 ಸಲ ನಾವು ನ್ಯಾಯಕ್ಕೆ ಅಂತ ಮನೇಲಿ ಕೂತ್ಕೊಂಡಿರೋದು, ನಮ್ಮ ಮನೆ ಒಳಗಡೆ ಒಂದು 10-20 ಜನ ಕೂತ್ಕೊಂಡು ಮಾತಾಡಿದ್ದು. ಅವತ್ತು ಗಂಗೂರಿಂದ ನಾನು ಅಟ್ಲೀಸ್ಟ್ ನನ್ನ ಇದಕ್ಕೆ ಬನ್ನಿ ಮಾತಾಡೋಕ್ಕೆ ಅಥವಾ ಏನು ಮಾತಾಡಿ ಕೇಳಿ ಬನ್ನಿ ಅಂತ ಹೇಳೋಕ್ಕೂ ನನಗೆ ಒಬ್ಬರೇ ಒಬ್ಬರು ಜನ ಗೊತ್ತಿರಲಿಲ್ಲ. ಇವತ್ತು ದೇವರು ನನಗೆ ಎಂಥ ಕೆಲಸ ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ, ಇಡೀ ಊರನ್ನ ಸುತ್ತಿ ಇಡೀ ಊರಲ್ಲಿರೋ ಜನಗಳನ್ನ ಪರಿಚಯ ಮಾಡಿಕೊಂಡು ಕೆಲಸ ಮಾಡುವಂಥ ಕೆಲಸ ಕೊಟ್ಟಿದ್ದಾನೆ. ಇವತ್ತು ನಾನೇ ಮಾತಾಡಿಸ್ತೀನಿ ಅಥವಾ ನಾನು ಮಾತಾಡಿಸ್ಲಿಲ್ಲ ಅಂದರೆ ಜನಗಳೇ ನನ್ನನ್ನು ಮಾತಾಡಿಸ್ತಾರೆ. ಇವಾಗ ಜನಗಳು ಪರಿಚಯ ಆಗ್ತಿದ್ದಾರೆ ನನಗೆ. ನಾನು ಮದುವೆ ಆಗಿ 5 ವರ್ಷ ಆದ್ರೂ ಕೂಡ ನನಗೆ ಜನಗಳು ಗೊತ್ತಿರಲಿಲ್ಲ.
5 ವರ್ಷದಿಂದ ಗೊತ್ತಿಲ್ಲದೆ ಇರೋ ಜನಗಳು ಕೆಲವೊಬ್ಬರು 15 ದಿನದಲ್ಲೇ ನಂಗೆ ತುಂಬ ಜನಗಳ ಪರಿಚಯ ಆಗೋಗ್ಬಿಟ್ಟಿದೆ. ತುಂಬ ಪ್ರೀತಿ ಕೊಡ್ತಾರೆ, ಮಾತಾಡ್ತಾರೆ. ಒಂದು ಇದು ಗಾದೆ ಇದೆಯಲ್ಲ, ಹೊರಗಡೆಯವರು ನಮ್ಗೆ ತೋರಿಸೋಷ್ಟು ಪ್ರೀತಿ, ಕಾಳಜಿ, ಬಾಂಧವ್ಯ ನಮ್ಮ ಒಳಗಡೆ ಇರೋರು ತೋರಿಸಲ್ಲ ಅಂತ. ಅದಂತೂ 100% ಸತ್ಯವಾದ ಮಾತು. ಎಲ್ಲ ಎಷ್ಟು ಕನಿಕರದಿಂದ ಮಾತಾಡ್ತಾರೆ ಅಂದರೆ, ನಿನ್ಗೆ ಈಗ ಮದುವೆ ವಯಸ್ಸು, ಚಿಕ್ಕ ವಯಸ್ಸು, ನಿನ್ನ ಮಗಳು ನೋಡಿದ್ರೆ ಹೆಣ್ಮಗಳು ಚಿಕ್ಕೋಳು, ಹಿಂಗಾಗೋಯ್ತಲ್ಲ ಹಿಂಗಾಗೋಯ್ತಲ್ಲ ಅಂತ ಅಷ್ಟು ಅವರೇ ಬೇಜಾರು ಮಾಡ್ಕೋತಾ ಇರ್ತಾರೆ, ಹೀಗೆಲ್ಲ ಆಯಿತಾ ಹಿಂಗೆಲ್ಲ ಆಯಿತಾ. ಬಟ್ ಏನು ಮಾಡೋದು, ಅದೇ ನನ್ನ ಗಂಡ ಇದ್ದಿದ್ದರೆ ಇದನ್ನೆಲ್ಲ ಕಣ್ಣು ತುಂಬ ನೋಡಿಕೊಂಡು ಅಯ್ಯೋ ಎಷ್ಟು ಇದಾಗ್ಬಿಡೋನು. ಅವನೇನಾದರೂ ಹುಷಾರಾಗಿ ಬಂದು, ಅಂದರೆ ಸೀರಿಯಸ್ ಥರನೇ ಇದು ಏನಾದರೂ ಒಂದು ಮೂಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಿದ್ರೆ ಅವನು ಇದೆಲ್ಲ ಅವ್ನ ಕಣ್ಣಲ್ಲಿ ನೋಡೋಕ್ಕಾಗ್ದೇನೆ ಕೊರಗಿ ಕೊರಗಿನೇ ಸತ್ತೋಗ್ಬಿಡೋನು. ಹೌದಾ, ನಾನು ಮೂಲೆಗೆ ಕೂತ್ಕೊಂಡ್ಮೇಲೆ ಹೀಗೆಲ್ಲ ಮಾಡ್ತಾರಾ, ನನ್ನ ಹೆಂಡತಿ ಮಕ್ಳಿಗೆ ನಾನು ಬದುಕಿದ್ದು ಇಷ್ಟೆಲ್ಲ ಕಷ್ಟನಾ ಅಂತ. Because ಅವನು ಅದೇ ನಾರ್ಮಲ್ ವ್ಯಕ್ತಿ ಥರ ಇರ್ತಿರ್ಲಿಲ್ವಲ್ಲ, ಅಷ್ಟು ಹೆಲ್ತ್ ಇಶ್ಯೂಸ್ ಇದ್ದಿದ್ದರೆ ಟ್ಯಾಬ್ಲೆಟ್ ತೊಗೊಂಡು ಸ್ವಲ್ಪ ಮೂಲೆಯಲ್ಲಿ ಅಂದರೆ ಏನು ಕೆಲಸ ಮಾಡೋಕ್ಕಾಗ್ದೇ ರೆಸ್ಟಾಗಿದ್ದಾಗ ಅವ್ನ ಕಣ್ಣಲ್ಲಿ ನನಗೆ ಏನೇನಾಗುತ್ತೆ ಅಂತ ಅವ್ನು ನೋಡ್ಬಿಟ್ಟಿದ್ದಿದ್ರೆ ಅರ್ಧ ಕೊರಗೆ ಕೊರಗೆನೇ ಜಾಸ್ತಿ ದಿನ ಬದುಕ್ತಿರ್ಲಿಲ್ಲ. ನಾನು ಒಂದೊಂದು ಸತಿ ಅನ್ಕೋತೀನಿ, ಬದುಕಿಸ್ಬೇಕಿತ್ತು ಮೂಲೆಲ್ಲಾರು ಇರೋ ಥರ ಅಂತ ನಾನು ಅನ್ಕೋತಿದ್ನಲ್ಲ. ಈಗ ನಂಗೆ ಇಷ್ಟು ಪ್ರಾಬ್ಲಮ್ಸ್ ಎಲ್ಲ ಬಂದಾಗ ನಾನೇನು ಅಂದ್ಕೊಂಡೆ ಅಂದರೆ, ನನ್ನ ಗಂಡ ಬದುಕಿದ್ದಿದ್ರೆ ನನ್ನ ಕಷ್ಟಗಳನ್ನ ನೋಡಿ ನೋಡಿನೇ ಸತ್ತೋಗ್ಬಿಟ್ಟಿರೋನು, ಆ್ಯಂಡ್ ಜನಗಳ ಮುಖವಾಡಗಳನ್ನ ನೋಡಿ ನೋಡಿ ಸತ್ತೋಗ್ಬಿಟ್ಟಿರೋನು. ಮೋಸ್ಟ್ಲಿ ಅವನಿಗೆ ಹಿಂಗಾಗಿದ್ದೇನೆ ಅವನಿಗೆ ಇದಾಯ್ತೇನೋ, ಮೂಲೆಯಲ್ಲಿ ಕುತ್ಕೊಂಡ್ಬಿಟ್ಟಿದ್ದಿದ್ರೆ ಯಾರೂ ನೋಡ್ತಾ ಇರಲಿಲ್ಲ, ಯಾರೂ ಮಾಡ್ತಾ ಇರಲಿಲ್ಲ. ಆ್ಯಂಡ್ ನಾನು ನನ್ನ ಗಂಡ ಅಂಥೇಳಿ ಈಗ ಹೆಂಗೆ ದುಡಿತಾ ನಿಂತ್ಕೊಂಡಿದ್ದೀನಿ, ನಾನೇ ದುಡಿಬೇಕಿತ್ತು, ನಾನೇ ಮಾಡಬೇಕಿತ್ತು ನನ್ನ ಮಗಳಿಗೆ. ಅದೆಲ್ಲ ಅವ್ನ ಕಣ್ಣಲ್ಲಿ ನೋಡಿ ನಾನು ಹಾಗೂ ಯೋಚನೆ ಮಾಡ್ತೀನಿ, ನನಗೆ ಹಾಗೂ ಥಾಟ್ ಬರುತ್ತೆ. ಅಮ್ಮ ಕಾಲ್ ಮಾಡ್ತಾಯಿದ್ದಾರೆ ಗೈಸ್, ಹಾಗೆ ಇರಿ. ಋತು ಮಾಡಿದ್ಲು ಕಾಲು, ಮಾತಾಡ್ಕೊಂಡು ಬಂದೆ. ಹಾಗೂ ಅನಿಸುತ್ತೆ ನನಗೆ. ಬಟ್ ಒಂದು ಹೇಳ್ತೀನಿ ಗೈಸ್, ನಾನು ಇವತ್ತು ನೀವು ಅಂತಿದ್ರಿ ಕೆಲಸ ಮಾಡಲ್ಲ ಕೆಲಸ ಮಾಡಲ್ಲ, ತಿನ್ಕೊಂಡು ತಿನ್ಕೊಂಡು ಮಲ್ಕೊಂಡಿದ್ಯಾ ದಪ್ಪಾಗಿದೆಯಾ ಅಂತ. 15 ದಿನಕ್ಕೆ ಎಷ್ಟು ಸಣ್ಣ ಆಗಿದ್ದೀನಿ ಗೊತ್ತಾ? ನಾನು ವೆಯ್ಟ್ ಚೆಕ್ ಮಾಡಿಲ್ಲ, ಬಟ್ ನನ್ನ ಕೆನ್ನೆಗಳು ಇಳಿದೋಗ್ಬಿಟ್ಟಿದ್ದಾವೆ, ಟೀ ಶರ್ಟ್ಸು ಲೂಸ್ ಆಗ್ತಾಯಿದ್ದಾವೆ. ಮನುಷ್ಯಂಗೆ ನನ್ಗೆ ಮುಂಚೆನೇ ಯೋಚನೆ ಇರಲ್ಲ ಅಂತಲ್ಲ, ಅಮ್ಮನ ಮನೇಲಿ ಕೂತಿರೋ ಹತ್ರಕ್ಕೆಲ್ಲ ಬರ್ತಿತ್ತು. ಆಗಲೂ ಯೋಚನೆ ಇದ್ರೂ ಪ್ರಮಾಣ ಕಡಿಮೆ ಇತ್ತು. ಇವಾಗ ಇಲ್ಲಿಗೆ ಬಂದಿದ್ದೀನಿ, ನಾನೇನು ಇಲ್ಲದೇ ಇರೋ ಸುಳ್ಳು ಹೇಳಲ್ಲ ಗೈಸ್, ನಂದು ಎಷ್ಟಿದೆ ಕೆಲಸ ನಂದು ಅಷ್ಟೇ ನಾನು ಮಾಡ್ಕೊಳ್ಳೋದು, ಆಯಿತಾ? ಮುಂಚೆ ಥರ ಮುಂಚೆ ಏನು ಮಾಡಿವೆ, ಒಬ್ಬಳು ಮನೆ ಸೊಸೆಯಾಗಿ ಮನೆಯದೆಲ್ಲ ಮಾಡ್ತಿದ್ದೆ ನಾನು. ನಂದು ಪರ್ಸ್ನಲ್ ಕೆಲಸಗಳನ್ನು ನಾನು ಮಾಡ್ಕೊತಿರಲಿಲ್ಲ, ಮನೆಯದು ಕಂಪ್ಲೀಟ್ ಮಾಡಿವೆ ನಾನು. ನಾನು ಬೆಳಗ್ಗೆ ಎದ್ದು ಹೇಳ್ತಿದ್ದಿದ್ದೇ ಲೇಟು, ಆವಾಗ್ಲೂ 12 ಗಂಟೆ 12:30 ಆಗೋದು ಇಡೀ ಮನೆ ಕೆಲಸ ಮುಗ್ಸೋಕ್ಕೆ. ಅಷ್ಟು ದೊಡ್ಡ ಮನೆ ನಮ್ಮದು.
ಬಟ್ ಅವಾಗೆಲ್ಲ ಮಾಡ್ತಾಯಿದ್ದೆ. ಇವಾಗ ಅವಶ್ಯಕತೆ ಇಲ್ಲ ನನಗೆ, ನಾನು ಮಾಡಲ್ಲ. ನಂದು ಎಷ್ಟಿದೆ ನನ್ನ ಕೆಲಸಗಳು ಅಷ್ಟೇ ನಾನು ಮಾಡ್ಕೊಳ್ಳೋದು. ಹಾಗಾಗಿ ಅಷ್ಟೆಲ್ಲ ಮಾಡ್ಕೊಂಡ್ರು ಇವತ್ತು ಎಷ್ಟು ಕಷ್ಟ ಬೀಳ್ತಿದ್ದೀನಿ ಅಂದರೆ, ನಾನು ತಿಂಡಿ ತಿಂತೀನೋ ತಿನ್ನಲ್ವೋ, ಆನ್ ಟೈಮ್ ಡ್ಯೂಟಿಗೆ ಹೋಗಬೇಕು, ಡ್ಯೂಟಿ ಮುಗಿಸ್ಕೊಬೇಕು, ಇಲ್ಲ ಬರೆಯೋದಿದ್ದರೆ ಸೊ ಡ್ಯೂಟಿ ಮುಗಿಸ್ಕೊಂಡು ಅಲ್ಲಿ ಮಲ್ರಾಜಪಟ್ಟಣಕ್ಕೆ ಹೋಗಿ ಅಂಗನವಾಡಿಯಾಗ ಹೋಗಿ ಅಲ್ಲಿ ಹೇಳಿಸ್ಕೊಂಡು ಅಲ್ಲಿಂದ ಬಸ್ ಕ್ಯಾಚ್ ಮಾಡಿ ಬಸ್ ಸ್ಟಾಪಿಂದ ಮನೆ 10 ನಿಮಿಷ ನಡ್ಕೊಬಂದು ಅಲ್ಲಿಂದ ಮತ್ತೆ ಫ್ರೆಶಪ್ ಆಗಿ ಊಟ ಇದ್ದರೆ ತಿಂತೀನಿ, ಇಲ್ಲಾಂದರೆ ಮಲ್ಕೊತೀನಿ. ನಂದೇನಾದರೂ ಫೋನಲ್ಲಿ ಕೆಲಸಗಳಿದ್ರೆ ಮುಗಿಸ್ಕೊಂಡು. ಇವತ್ತು ಎಷ್ಟು ಕಷ್ಟ ಬೀಳ್ತಾಯಿದ್ದೀನಿ ಅಂದರೆ, ಒಂದು ಕ್ಷಣ ನನಗೆ ಅನ್ಸಿದ್ದು ಸತ್ಯ, ಬೇಕಿತ್ತಾ ನನಗೆ ಇದು, ಬೇರೆ ಕಡೆ ಹೋಗಿದ್ದಿದ್ರೆ ಇನ್ನೂ ಸ್ಯಾಲ್ರಿ ಜಾಸ್ತಿ ಬರೋದು ಅಂತ. ಬಟ್ ಮಾಡಿರ್ಬೋದು, ಯಾರು ಮಾಡಿರ್ಬೋದು, ನನಗಾಗದೆ ಹೋದವ್ರು ಯಾರಿದ್ದಾರೆ? ತುಂಬ ಜನಗಳಿಗೆ ನಾನು ಯಾರು ಅಂತಲೇ ಗೊತ್ತಿಲ್ಲ, because ನಾನು ಊರೊಳಗೂ ಹೋಗ್ತಿಲ್ಲ, ಏನೂ ಇಲ್ಲ. ಮೊನ್ನೆ ನನಗೆ ಕನ್ಫರ್ಮ್ ಆಯಿತು ಯಾವ ವ್ಯಕ್ತಿ ಅಂತ ಹೇಳಿ. ನಿನ್ನೆ 90% ಕನ್ಫರ್ಮ್ ಆಯಿತು. ರಾತ್ರಿ ಅತ್ಬಿಟ್ಟಿದ್ದೀನಿ. Because ನನ್ನ ಗಂಡ ಇದ್ದಿದ್ದಿದ್ರೆ ಇವತ್ತು, ಯಪ್ಪ ದೇವರೇ, ಹಿಂಗೂ ಇರ್ತಾರಾ, ಸೀರಿಯಸ್ಲಿ ಹಿಂಗಿರ್ತಾರಾ? ನನಗೆ ನೆನ್ನೆ ಬೈದಾಕ್ಬಿಟ್ಟಿದ್ದೀನಿ ಮೊಬೈಲಲ್ಲಿ. ಆ ಮಾತಾಡ್ತಿದ್ದವರು, ಬೇಡ ಸುಮ್ಮನಿರು, ಬೈಬೇಡ, ಸಮಾಧಾನವಾಗಿ. ಇಲ್ಲ, ನನಗೆ 80-90% ಕನ್ಫರ್ಮ್ ಆಗಿದೆ. ಇನ್ನು 10% ನನಗೆ ಪ್ರಾಬ್ಲಮ್ ಕೊಟ್ಟೋರು ಇವರೇನೆ, ಇವರೇ ಹೋಗಿದ್ದು ಅಂತ ಗೊತ್ತಾದರೆ ನಿಜವಾಗ್ಲೂ ಬಿಡಲ್ಲ ಗೈಸ್. ನಾನು ಎಷ್ಟು ಕಷ್ಟಪಡ್ತಾಯಿದ್ದೀನಿ. ಗಂಡನ ಕಳ್ಕೊಂಡು ಏಪ್ರಿಲ್ ಬಂದರೆ 2 ವರ್ಷ ಆಗುತ್ತೆ. ನನ್ನ ಮಗಳನ್ನ ಓದಿಸ್ಕೊಂಡು, ನನಗೆ ಹುಷಾರಿರಲಿಲ್ಲ, ಎಂಡೋಸ್ಕೋಪಿ ತವಿಂದ ಹಿಡಿದು ಎಷ್ಟು ಹಾಸ್ಪಿಟ್ಲು ಸುತ್ತಿದ್ದೀನಿ, ಊಟ್ಕಳ್ಳಿ ತನಕನೂ ಸುತ್ತಿದ್ದೀನಿ. ನನ್ನ ಹಾಸ್ಪಿಟ್ಲಿಗೆ ನಾನು ತೋರಿಸ್ಕೊಂಡು, ನನ್ನ ಎಕ್ಸ್ಪೆನ್ಸಸ್ ನಾನು ನೋಡಿಕೊಂಡು, ಯಾವನ್ನಾರು ಯಾವಳನ್ನಾರು 1 ರೂಪಾಯಿ ಕೇಳ್ತಾ ಇದ್ದೀನ? ಯಾರ ತಾವಾದ್ರೂ ನನ್ನ ಗಂಡ ಇಲ್ಲ ನನಗೆ ಮಾಡಿ ಅಂತ ಇದ್ದೀನ? ಅಥವಾ ಯಾರಾದರೂ ನನ್ನ ಮಗಳನ್ನ ಓದಿಸ್ತಾ ಇದ್ದಾರಾ? ಯಾರಿಗಾದರೂ ಜವಾಬ್ದಾರಿ ಇದೆಯಾ? ನನ್ನ ಗಂಡ ಸತ್ತೋದ, ಮಗಳನ್ನ ಓದಿಸ್ಬೇಕು, ಅವಳು ಭಾಳ ಹಿಂಗಾಯಿತು, ಅವಳಿಗೆ ಏನಾದರೂ ಮಾಡಬೇಕು, ಅವಳಿಗೆ ಏನಾದರೂ ಕೊಡಬೇಕು, ಅವ್ರ ಜೀವನ ನೋಡ್ಕೋಬೇಕು ಅಂತ ಯಾರಾದರೂ ಒಬ್ಬರೇ ಒಬ್ಬರಾದ್ರೂ ಹೋಗ್ಬಿಡ್ಲಿ ಹೋಗ್ಬಿಡ್ಲಿ ಹೋಗ್ಬಿಡ್ಲಿ. ಯಾಕೆ ಹೋಗೋಣ, ಯಾಕೆ ಹೋಗೋಣ ಗೈಸ್? ಯಾರು ಯಾರು ಯಾರೋ ಯಾರೋ ಹೇಳಿದ್ರಪ್ಪ, ನೀವು ಇವ್ರ ಅಪ್ಪನ ಮನೇಲಿ ಆಸ್ತಿ ಇಲ್ಲ ಅದಕ್ಕೆ ಬಂದವಳೆ ಅಂತ. ಹೌದು ಗುರು, ನಮ್ಮ ಅಪ್ಪನ ಮನೆ ಆಸ್ತಿ ಇಲ್ಲ, ನನ್ನ ಗಂಡನ ಮನೆಗೆ ಬಂದಿದ್ದೀನಿ. ಅವಳ ಗಂಡನ ಮನೆ ಎತ್ಕ ಹೋಗಿದ್ದೀನಿ ನಾನು. ನಾನು ಆ ಮಾತನ್ನ ಸಾಯೋ ಗಂಟ್ಲು ಮರೆಯಲ್ಲ. ಗೊತ್ತಿತ್ತಲ್ವ ಇವ್ರ ಅಪ್ಪಂದು ಆಸ್ತಿ ಇಲ್ಲ ಅಂತ ಗೊತ್ತಿದ್ದೆ ಅಲ್ವಾ ಮದುವೆ ಮಾಡ್ಕೊಂಡಿದ್ದು ನೀವು ಅಲ್ವಾ? ಗೊತ್ತಿದ್ದೆ ಮದುವೆ ಮಾಡ್ಕೊಂಡಿದ್ದು ಇವ್ರ ಅಪ್ಪನ ತವ ಆಸ್ತಿ ಇಲ್ಲ ಅಂತ ಹೇಳಿ. ನನ್ನ ಗಂಡಂದು ಆಸ್ತಿ ಅದಲ್ಲ ಅಲ್ವಾ? ಯಾಕೆ ಓಡೋಗ್ಬಿಡೋದ? ಏನು ತಪ್ಪು ಮಾಡಿದ್ದೀವಿ? ಓಡೋಗಳಾಗಿದ್ದಿದ್ರೆ 1.5 ವರ್ಷ ಆದಮೇಲೆ 6 ತಿಂಗಳಾಗಿತ್ತು ಮನೆ ಕಾಲಿಟ್ಟು, ಈಗ ಬರೀವ್ನಾ?
ಕೆಲಸ ತೊಗೊಳಕ್ಕೆ ಎಷ್ಟು ಪ್ರೇಯರ್ ಮಾಡಿದ್ದೀನಿ, ಮ್ಯಾನಿಫೆಸ್ಟ್ ಮಾಡಿದ್ದೀನಿ. ಒಂದು ಹೇಳ್ತೀನಿ ಕೇಳಿ, ನಿಮ್ಮನ್ನ ಹಾಳು ಮಾಡೋಕ್ಕೆ, ನಿಮ್ಮನ್ನು ತಳ್ಳೋಕ್ಕೆ, ನಿಮ್ಮನ್ನು ಇದು ಮಾಡೋಕ್ಕೆ 100 ಜನ ನಿಂತಿದ್ದರೆ, ಅಲ್ಲಿಂದ ಎತ್ತಿ ನಮ್ಮನ್ನ ಕೈ ಹಿಡ್ದು ಕರ್ಕೊಬರೋಕ್ಕೆ ಯಾರಾದರೂ ಒಬ್ಬರು ಇದ್ದೇ ಇರ್ತಾರೆ. ಇದ್ದಾರೆ ನನಗೆ. ಅವರು ಯಾರು ನನಗೆ ಇದು ಮಾಡಿದ್ದಾರೆ, ನನಗೆ ಪ್ರಾಬ್ಲಮ್ ಮಾಡಿದ್ದಾರೆ, ಎಷ್ಟು ಎಲ್ಲ ರಾಯರ ಲೀಲೆ. ನನಗೆ ಯಾರು ನನ್ನ ಕಾಂಟ್ಯಾಕ್ಟೇ ಇರಲಿಲ್ಲ ಗೈಸ್. ಹೆಂಗೆ ಕಾಂಟ್ಯಾಕ್ಟ್ ಆದರು ಅಂತಲೇ ನನಗೆ ಗೊತ್ತಿಲ್ಲ. ಹೌದು, ಈ ಜನಗಳು ಹೆಂಗೆ ಇನ್ಫ್ಲೂಯೆನ್ಸ್ ಆಗ್ತಾರೆ ಅಂದರೆ, ಒಳ್ಳೇದಕ್ಕೆ ಇನ್ಫ್ಲೂಯೆನ್ಸ್ ಆಗೋದಕ್ಕಿಂತ ಜಾಸ್ತಿ ಕೆಟ್ಟದಕ್ಕೇ ಇನ್ಫ್ಲೂಯೆನ್ಸ್ ಆಗೋದು. ಈಗ ನಾನು ಪಾಸಿಟಿವಿಟಿ ಹೇಳಿದ್ರೆ ನಿಮ್ಗೆ ಇಷ್ಟನೇ ಆಗಲ್ಲ ಕೆಲವೊಬ್ರಿಗೆ. ಅದೇ ನಾವು ನನ್ನ ಲೈಫಲ್ಲಿ ಆಗಿರೋ ನೆಗೆಟಿವ್ ಹೇಳಿದ್ರೆ ಬೇಜಾರು ಮಾಡ್ಕೊಬೇಡಿ. ನಾನು ಫಾರ್ ಎಕ್ಸಾಂಪಲ್ ಹೇಳ್ತಾರೆ, ನನ್ನ ಲೈಫಲ್ಲಿ ತುಂಬ ನೆಗೆಟಿವ್ ಆಗಿದೆ ಪಾಸಿಟಿವಿಟಿ ಅಂತ. ಬಟ್ ಕೇಳೋರಿಗೆ ಹೌದಾ, ಇವ್ರ ಲೈಫಲ್ಲಿ ಇಷ್ಟೊಂದು ನೆಗೆಟಿವ್ ಆಗಿತ್ತಾ ಅಂತ ನಿಮ್ಗೆ ಇಂಟ್ರೆಸ್ಟ್ ಬಂದ್ಬಿಡುತ್ತೆ. ಸೊ ಪಾಸಿಟಿವ್ಗಿಂತ ನಾನಾದ್ರೂ ಅಷ್ಟೇ, ಫಾರ್ ಎಕ್ಸಾಂಪಲ್ ನಾನಾದರೂ ಅಷ್ಟೇ, ಪಾಸಿಟಿವ್ಗಿಂತ ನೆಗೆಟಿವ್ಗೆ ನಮಗೆ ಕ್ಯೂರಿಯಾಸಿಟಿ ಜಾಸ್ತಿ ಇರುತ್ತೆ. It's okay, ನನಗೆ ಯಾರು ಅಂತ ಗೊತ್ತಾಯಿತು. ಬಟ್ ಒಂದು ಮಾತು ಹೇಳ್ತೀನಿ, ಜನಗಳಂತೂ ತುಂಬ ಸಪೋರ್ಟ್ ಮಾಡ್ತಾರೆ. ರೋಡಲ್ಲಿ ನಡ್ಕೊಂಡು ಹೋಗ್ತಿದ್ರು ಮಾತಾಡ್ತಾರೆ, ತಿಂಡಿ ತಿಂದಮ್ಮ, ಊಟ ಮಾಡ್ದ, ಹೆಂಗೋ ಕೆಲಸ ಸಿಕ್ಕೈತೆ, ಒಳ್ಳೇದಾಗಲಿ, ಮಾಡ್ಕೊಂಡು ಹೋಗು ಅಂತಾರೆ. ಊರ ಜನಗಳು ಆಲ್ಮೋಸ್ಟ್ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. ಬಟ್ ಯಾರೋ ಒಬ್ಬರೋ ಇಬ್ಬರೋ ಹೋಗಿದ್ದಾರೆ, ಯಾರು ಅಂತ ಗೊತ್ತಾಯಿತು. ಹೆಸ್ರು ಕನ್ಫರ್ಮ್ ಮಾಡ್ಕೊತೀನಿ ಗೈಸ್, because ನನಗೆ ಕನ್ಫರ್ಮ್ ಆಗಿದೆ ಆಲ್ರೆಡಿ. ಇನ್ನೂ ಡಬಲ್ ಚೆಕ್ ಅಂತ ಹೇಳ್ತಾರಲ್ಲ, ಡಬಲ್ ಚೆಕ್ ಮಾಡ್ಕೋತೀನಿ. ಖಂಡಿತವಾಗ್ಲೂ ಬಿಡಲ್ಲ. ಒಂದು ನಮ್ಮವರೇ ನಮ್ಗೆ ಆಗೋದಿಲ್ಲ ಅಂದರೆ ಏನು ಗುರು ಇದು. ನಾನು ಎಲಿಜಿಬಲ್ ಇದ್ದೆ ಆಯಿತಾ, ನಂದು ಎಜುಕೇಷನ್ ಆಗಿತ್ತು, ಪ್ಲಸ್ ನಾನು ವಿಡೋ ಇದ್ದೆ, ಹಸ್ಬೆಂಡ್ ಇರಲ್ಲ, ವಿಡೋ ಇದ್ದೆ, ಎಲಿಜಿಬಿಲಿಟಿ ಇತ್ತು. ಸೊ ಅದಕ್ಕೆ ನನಗೆ ಆಗಿದೆ ಆಯಿತಾ. ಇದರಲ್ಲಿ ನಾನು ಏನೂ ಮಾಡಿಲ್ಲ, ಏನೂ ಮಾಡಿಲ್ಲ. ಆದರೆ ನನ್ನ ಗಂಡನ ಮನೆಗೆ ಬರಬೇಕು, ನಾನು ಇರಬೇಕು, ಹಠ ಛಲವಾಗಿ ಬದುಕಬೇಕು ಅಂತ ಹೇಳಿ ನಾನು ಬಂದಿರೋದೇ ಹೊರತು ಇನ್ನೊಬ್ರಿಗೇನೋ ಮಾಡಬೇಕು ಅದು ಇದು ಏನೂ ಇಲ್ಲ. ನಾನು ನನ್ನ ಗಂಡನ ಮನೇಲಿರಬೇಕು, ಬದುಕಬೇಕು, ನನ್ನ ಮಗಳನ್ನ ಓದಿಸ್ಬೇಕು ಅಷ್ಟೇ ಈ ಕ್ಷಣಕ್ಕೂ ನನಗಿರೋದು. ಅಂಥದ್ರಲ್ಲಿ ನೀವು ನನಗೇ ಪ್ರಾಬ್ಲಮ್ ಮಾಡ್ತೀರಾ ಅಂದರೆ ಎಂಥ ಎಂಥ ಜನಗಳು ಅಂತ ಹೇಳಿದ್ರೆ ದೇವರೇ. ನಾನು 15 ದಿನದಿಂದ ನಂದಾಯಿತು, ನನ್ನ ಕೆಲಸ ಆಯಿತು, ನನ್ನ ಜೀವನ ಆಯಿತು, ಅಷ್ಟು ನೋಡ್ಕೊಂಡು ಹೋಗೋಣ, ನನಗೆ ಯಾರ ಸುದ್ದಿ ಸವಾಸನೂ ಬೇಡ ಅಂತ ಹೇಳಿ ಬದುಕ್ತಾ ಇದ್ದವಳು. ಬಟ್ ಮೊನ್ನೆ ರಾತ್ರಿಯಿಂದ ನನಗೆ ಎಷ್ಟು ಕೋಪ, ಎಷ್ಟು ಸಿಟ್ಟು ಅಂದರೆ ಈಗಲೂ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ವರ್ಷದ ಹಿಂದೆ ಇದ್ದಿದ್ದು ಸುಷ್ಮಿತಾ ಇದ್ದುಬಿಟ್ಟಿದ್ದಿದ್ರೆ ಬೀದಿಲಿ ಬೀದಿಲಿ ನಿಂತ್ಕೊಂಡೆ ಉಗಿತಿದ್ದಿದ್ದು ನಾನು ಮಕ್ಕೆ. ಅವಾಗೆಲ್ಲ ಉಗ್ದು ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಜನಗಳಿಗೆ ನನ್ನ ಕಂಡ್ರೆ ಆಗಲ್ಲ. ಬಟ್ ಈಗ ನಾನು ಬೇಡ, ಯಾಕೆ ಅಯ್ಯೋ ಬುಟಾಕು, ನಾವು ಏನೋ ಕೇಳ್ದಷ್ಟು ಕೇಳ್ದೋ ಆಗಲಿಲ್ಲ, ನಮ್ಮ ಪಾಲ್ಗೆ ಏನೂ ಇಲ್ಲ, ನನ್ನ ಗಂಡನೂ ಸತ್ತೋದ, ನನ್ನ ಗಂಡಂದು ಏನೂ ಇಲ್ಲ ನನಗೆ. ಬಟ್ ರೈಟ್ಸ್ ಇದೆ ನನಗೆ, ನನ್ನ ಮನೆ ನಂದು ಅಂತ ರೈಟ್ಸ್ ಇದೆ. ಆ ರೈಟ್ಸಿಂದಲೇ ನಾನು ಇವತ್ತಿಗೂ ಬಂದಿರೋದು.
ಬಟ್ ಇವತ್ತೇನೂ ಇಲ್ವಾ ನಮ್ಮ ಪಾಲಿಗೆ, ಬಟ್ ಮುಂದೆ ಬಂದೇ ಬರುತ್ತಾ ಅಂತ. ಬಟ್ ಕೆಲವೊಬ್ಬರಿಗೆ ಯಾಕೆ ನನ್ನನ್ನು ಕಂಡ್ರೆ ಇಷ್ಟು ದ್ವೇಷ, ಸಿಟ್ಟು, ಒಂದು ಕನಿಕರ ಇಲ್ಲ, ಕರುಣೆ ಇಲ್ಲ, ಪಶ್ಚಾತ್ತಾಪ ಇಲ್ಲ, ಆ ಹುಡುಗಿಗೆ ಈ ವಯಸ್ಸಿಗೆ ಹಿಂಗಾಗಿದೆ, ನನ್ನ ಮಗಳಿಗಾಗಿದ್ರೆ ಅಲ್ವಾ ಅಂತ. ನಾನು ಬೇಡ ಬೇಡ ಬೇಡ, ಅವ್ರ ಸುದ್ದಿಗೆ ಹೋಗೋದು ಬೇಡ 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 ಅಂತ ಇದ್ದೆ. ಬಟ್ ಯಾವಾಗ ಯಾವ ಪರ್ಸನ್ನು ನನ್ನ ಮೇಲೆ ವಿಷ ಕಾರ್ತಾ ಇದ್ದಾರೆ, ನನಗೆ ಸಮ್ ಪ್ರಾಬ್ಲಮ್ಸ್ ಆಯಿತು ಅಂತ ಗೊತ್ತಾಯಿತು, ಖಂಡಿತವಾಗ್ಲೂ ಬಿಡಲ್ಲ, ಅದೇನೇ ಆದರೂ ಬಿಡಲ್ಲ ಗೈಸ್. ಮುಂದಿನ ದಿನಗಳಲ್ಲಿ ಅವ್ರ ಹೆಸ್ರೂ ಹೇಳ್ತೀನಿ, ಯಾರು ಆ ಮಹಾಪುಣ್ಯಾತ್ಮರು, ಜೆಂಟ್ಸಾ ಲೇಡೀಸಾ, ಯಾರು ಯಾಕಂಗೆ ಮಾಡಿದ್ರು ಎಲ್ಲನೂ ಹೇಳ್ತೀನಿ. ಸೊ ನಾನು ಡ್ಯೂಟಿಗೆ ಹೋಗಬೇಕು. ಆ್ಯಂಡ್ ಈ ವ್ಲಾಗ್ನ ಮತ್ತೆ ಕೃತು ಕಾಲ್ ಮಾಡ್ತಾ ಇದ್ದಾಳೆ. ನಾನು ಯಾರಿಗೂ ಹೆದ್ರುಕೊಳ್ಳಲ್ಲ ಗೈಸ್, ನಾನು ವೀಡಿಯೋ ಮಾಡ್ತೀನಿ, ಕೆಲವೊಬ್ಬರು ಬಂದು ನೋಡ್ತಿರ್ತಾರೆ. ಆ್ಯಂಡ್ ನಾನು ಕಾಲಲ್ಲಿ ಮಾತಾಡ್ತಿದ್ದಾಗ ಮೆತ್ತಗೆ ಬಂದು ಕೇಳಿಸ್ಕೋತಾರೆ, ಎಲ್ಲನೂ ಗಮನಿಸ್ತಿರ್ತಾರೆ. I don't care. ನಾನು ತಪ್ಪು ಮಾಡ್ತಾ ಇಲ್ಲ ಅಂತ ಹೇಳಿದಾಗ ನಾನು ಕದ್ದು ಮುಚ್ಚಿ ಮಾಡೋ ಹುಡುಗಿನೇ ಅಲ್ಲ. ಫೋನಲ್ಲಿ ಮಾತಾಡಿದ್ರು ಜೋರಾಗೆ ಮಾತಾಡ್ತಿರ್ತೀನಿ. ಆ್ಯಸ್ ಅ ಫ್ರೆಂಡ್, ಫ್ಯಾಮಿಲಿ ಯಾರಾದರೂ ಆಗಿರ್ಬೋದು, ನನ್ನ ಸಬ್ಸ್ಕ್ರೈಬರ್ ಆಗಿರ್ಬೋದು, ನಾನು ಜೋರಾಗೆ ಮಾತಾಡ್ತೀನಿ. ಪಿಸ ಪಿಸ ಅಂತ ಮಾತಾಡೋದು, ಹಿಂದಕ್ಕೆ ಮುಂದಕ್ಕೆ ಹೋಗಿ ಮಾತಾಡೋದು, ಕದ್ದು ಮುಚ್ಚಿ ಕೆಲಸ ಮಾಡೋದು ಏನೂ ಇಲ್ಲ ಗೈಸ್. ನಾನು ಎಲ್ಲಿ ಹೋಗ್ತೀನಿ, ನಾನು ಎಲ್ಲಿ ಬರ್ತೀನಿ ಅಂತ ಡೈಲಿ ನನ್ನ ವೀಡಿಯೋದಲ್ಲೇ ನೀವು ನೋಡ್ಕೊತೀರ, ನಾನು ಏನು ಮಾಡ್ತೀನಿ ಬೆಳಗ್ಗೆಯಿಂದ ನೈಟ್ ತನಕ ಅಂತ. ಅದ್ರಲ್ಲಿ ಕದ್ದು ಮುಚ್ಚಿ ಕೆಲಸ ಮಾಡಿ ಕದ್ದು ಮುಚ್ಚಿ ಹೋಗಿ ಬರುವಂಥ ಅವಶ್ಯಕತೆ ನನಗಿಲ್ಲ. ಆ್ಯಂಡ್ ನಾನು ಯಾರಿಗೂ ಕೂಡ ಹೆದರ್ಕೊಳ್ಳೋದು ಇಲ್ಲ. ತಪ್ಪು ಮಾಡಿಲ್ಲ ಅಂದಮೇಲೆ ಯಾರಿಗೂ ನಾನು ಹೆದರ್ಕೊಳ್ಳಲ್ಲ. ಆ್ಯಂಡ್ ನನಗೆ ಸಪೋರ್ಟ್ ಮಾಡ್ತಿರೋರಿಗೆ thank you, thank you so much ನನ್ನ ಯೂಟ್ಯೂಬ್ ಫ್ಯಾಮಿಲಿ. ಆ್ಯಂಡ್ ನನಗೆ ನನ್ನ ಗಂಗೂರಲ್ಲಿ ಇಷ್ಟು ಸಪೋರ್ಟ್ ಸಿಗ್ತಾಯಿದೆ ಜನಗಳಿಂದ. ನಾನು ಏನು ಅಂದ್ಕೊಂಡಿದ್ನೋ ಅದು ಆಗ್ತಾಯಿದೆ. ಸೊ ಜನಗಳು ತುಂಬ ಸಪೋರ್ಟ್ ಕೊಡ್ತಾ ಇದ್ದಾರೆ ಗಂಗೂರಿಂದ. Thank you ನನ್ನ ಗಂಗೂರು, ನನ್ನ ಗಂಡನೂರು, ನನ್ನ ಊರಿನ ಜನಗಳಿಗೂ ಕೂಡ thank you, thank you so much guys. ಈಗ ಸಾಕು ಈ ವಿಡಿಯೋನ ಪಾಪ ನೋಡಿ, ಗಳಗಳನ್ನೇ ನೋಡಿ, ಎಷ್ಟು ಡಿಸ್ಕಷನ್ ಮಾಡಿ ನನ್ನ ಹಿಂದ್ಗಡೆ ಬೈಕೊಂಡು ಹಿಂಗೆಲ್ಲ ವೀಡಿಯೋ ಮಾಡಿ ಹಾಕವಳೆ ಅಂತ ಬೈಕೊಂಡು ನನಗೆ ಶಾಪ ಹಾಕಿ ನನ್ನ ಬಗ್ಗೆ ಮಾತಾಡೋರಿಗೆ ನಿಮಗೂ ಕೂಡ thank you, thank you so much. ಊರ್ಕೊಳ್ಳಿ, ನೀವು ಊರ್ಕೋತಾ ಇರ್ತೀರಿ, ನಾವು ಊರಿಸ್ತಾ ಇರ್ತೀವಿ. ನಮ್ಮ ಸುದ್ದಿಗೆ ಬಂದರೆ ನಾನಂತೂ ಸುಮ್ಮನೆ ಬಿಡಲ್ಲ. ನಾನು ಇವತ್ತಿಗೂ ಹೇಳ್ತೀನಿ, ನಾನು ಯಾರ ಸುದ್ದಿಗೆ ಹೋಗಲ್ಲ. ನನ್ನ ಪಾಡಿಗೆ ನನ್ನ ಗಂಡನ ಮನೇಲಿ ಇದ್ಕೊಂಡು ನಂದು ಎಷ್ಟದೇ ಕೆಲಸ ನಾನು ಮಾಡ್ಕೊಂಡು ಹೋಗ್ತೀನಿ. ಹಿಂದೆ ಮುಂದೆ ನಾನು ಸುದ್ದಿಗೆ ಬಂದ್ರಾ ನೀವೇ ನನಗೇನೋ ನಿಮ್ಮಿಂದ ನನಗೇನೋ ಆಗ್ತಿದೆ ಅಂತ ಗೊತ್ತಾದರೆ ನಾನಂತೂ ನಿಮ್ಮನ್ನು ಬಿಡಲ್ಲ.
ಖಂಡಿತವಾಗ್ಲೂ ಬಿಡಲ್ಲ. ಬಟ್ ನಾನು ಸುಮ್ಮ ಸುಮ್ಮನೆ ನಿಮ್ಮ ಸುದ್ದಿಗೆ ಬರಲ್ಲ ಗುರು. ನಂದು ಎಷ್ಟೈತೆ ನನ್ನ ಗಂಡನ ಮನೆ ಇಟ್ಕೊಂಡು ನಾನು ಮಾಡಿಕೊಂಡು ನನ್ನ ಜೀವನ ನಾನು ಮಾಡ್ತೀನಿ. ನನ್ನ ಲೈಫ್ನ ಡಿಸ್ಟರ್ಬ್ ಮಾಡೋಕ್ಕೆ ಬರಬೇಡಿ. ಡಿಸ್ಟರ್ಬ್ ಮಾಡೋಕ್ಕೆ ಬಂದರೆ ಹೀಗೆ ಮಹಾ ಮಂಗಳಾರತಿಗಳಾಗ್ತಾ ಇರತ್ತೆ, ಓಕೆನಾ? ನಿಮಗೆ ಹೇಳ್ತಾ ಇರೋದು, ನೀವೇ ತಾನೇ ನೋಡೋದು. ಅದಕ್ಕೆ thank you so much guys, bye, tata, bye. Next ವ್ಲಾಗಲ್ಲಿ ಸಿಗೋಣ. ಸೊ ನಾನು ಇವಾಗ ರೆಡಿಯಾಗಿ ಡ್ಯೂಟಿಗೆ ಹೊರಡ್ತೀನಿ. ಓಕೆ, ಕೀಪ್ ಸಪೋರ್ಟಿಂಗ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಬಾಯ್.